ಲಿಂಗಸೂರು ತಾಲೂಕಿನಿಂದ ಬಂದೀವಿ, ಅಲ್ಲಿಂದ ಬಂದೀವಿ. ಏನು ಊಟ ಏನು ನೀರೇನು ನಮಗೇನು ಇಲ್ಲೇನು ಗೊತ್ತದ?
ನಮ್ಮ ಪರಿಸ್ಥಿತಿ ನೋಡ್ರಿ ಹಂಗದ, ಇಲ್ಲೇ ಕುಂತೀವಿ.
ಹಾಂ ಹಾಂ ಏನು ಚಹಾ ಕುಡಿಯೋಕೆ ಅಲ್ಲಿಂದ ಬಂದಿರ್ತೀವಿ, ದುಡ್ಡು ಕಟ್ಕೊಂಡು ಏನೋ ಎಲ್ಲಷ್ಟು ಇರ್ತದೆ. ಈ ನೀರು ಕೂಳು ಕು ತಿಂದ್ವಿ. ಈಗ ಇದ್ದಿದ್ದು ದುಡ್ಡು ಖರ್ಚು ಮಾಡ್ಕೊಂಡು ನಾಳೆ ಬೆಳಗ್ಗೆ ಏನು ಮಾಡೋದು ನಾವು? ಈಗ ನಾ ನಾಲ್ಕು ಸಾವಿರದ ಆರುನೂರು ಆಗೈತೆ, ಇಪ್ಪತ್ತು ವರ್ಷ ಆಯ್ತು.
ಸಾವಿರ ಆಗೈತೆ, ಇಪ್ಪತ್ತು ವರ್ಷ ಆಯ್ತು ರೀ.
ಅಯ್ಯೋ, ಪ್ರತಿಭಟನೆ ಮಾಡೋಕೆ ಎಂಟು ವರ್ಷ ಆಯ್ತು. ಹ್ಞೂ ಮಾಡಕತ್ತೀವಿ. ಇದು ಏರಿಲ್ಲ, ಒಂದೇ ಸಾವಿರ ರೂಪಾಯಿ ಏರ್ಯದ, ಮತ್ತೆ ಹೆಚ್ಚಿಲ್ಲ. ಇಪ್ಪತ್ತು ವರ್ಷದ್ದು ದುಡ್ದದ್ದಕ್ಕೆ ಒಂದೇ ಸಾವಿರ ರೂಪಾಯಿ ಹೆಚ್ಚಳ ಮಾಡ್ಯಾರ.
ಹ್ಞೂ
ಸರ್ಕಾರಕ್ಕೆ ಏನು ಹೇಳ್ಬೇಕಂತ ಸರ್ಕಾರಕ್ಕೆ ಹೇಳೋಕೆ ನಮ್ಗೆ ನಾಚಿಕೆ ಬರಕತ್ತದ, ನಾಚಿಕೆ ಬರ್ತದೆ.
ನಾಚಿಕೆ ಆಗೈತೆ ರೀ. ಅವ್ರು ತಿಳ್ಕೊಂತಾರ ಅಂತಾರ ಅಂದ್ರೆ ಇವಾಗ ತಿಳಿತೀರಿ, ನಾವು ತಿಳಿತೀರ ಅಂದ್ರೆ ತಿಳಿಯೋಕ್ಕಾಗಲ್ಲ.
ಸರ್ಕಾರ ತಿಳ್ಕೊಬೇಕು, ಅವರು ದೊಡ್ಡವರು ಓಟ್ ನಮ್ಮಿಂದನೇ ಓಟ ತೊಗೊಂತಾರ, ಇನ್ನು ನಮ್ಮನ್ನೇ ಬೀದಿಗಿಳಿಸ್ತಾರ ಅಂದ್ಮೇಲೆ ಅವ್ರಿಗೆ ಏನು ಹೇಳೋಕ್ಕಿಲ್ಲ, ಅವ್ರಿಗೆ ನಾಚಿಕೆ ಬರ್ಬೇಕು.
ಏನು ಹೇಳಕ್ಕಾಗಲ್ಲ. ಏಳೆಂಟು ವರ್ಷಲಿದ್ದ ಮಾಡ್ತೀವಿ ರೀ. ನಮ್ಗೆ ಇವಾಗ ಆತದ ಅವಾಗ ಆಗ್ತಾರಂತ ಎಷ್ಟೋ ಚಳವಳಿಕೆಯಿಂದ ಬಡ್ದಾಡಿದ್ರು ಹೆಚ್ಚಳ ಮಾಡೋಕೆ ಇಲ್ಲ ರೀ ಸರ್ಕಾರ. ಏನು ಮಾಡಮ್, ಬರೋದ ಬರೀ ಅದೇ ನಾಲ್ಕು ಸಾವಿರ ತ ನಾಲ್ಕು ಸಾವಿರ ಮೂರು ಸಾವಿರದಾಗ ಸಂಜೆ ನಾಲ್ಕು ಐದು ಗಂಟೆ ತನಕ ದುಡಿಬೇಕು. ಅದರಲ್ಲೇ ಎಲ್ಲ ಸಂಜೆ ಆರು ಗಂಟೆನೇ ಆಗಿ ಹೋಗ್ತದೆ. ಎರಡು ತಾಸು ಮಾಡ್ತೀರಿ, ಮೂರು ತಾಸು ಮಾಡ್ತೀರಿ ಅಂತಾರೆ. ಇದೇ ಪ್ರರ ಪ್ರತಿ ಏಳಿಗೆಸಿ ನಮ್ಗೆ ಇದ್ರಂಗೆ ಮಾಡಿದ್ರೆ ನಾವು ಏನು ಮಾಡ್ಬೇಕು ರೀ ಮುಂದೆ?
ಇಷ್ಟು ವರ್ಷಗಳಾದರೂ ಕೂಡ ಕೇಂದ್ರ ಸರ್ಕಾರ ಒಂದು ಕಡೆ ಬಲಿಷ್ಠ ಭಾರತ ಅಂತ ಹೇಳುತ್ತೆ, ಮಹಿಳೆಯರು ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನುವಂಥ ಬೇಕಾದಷ್ಟು ಘೋಷಣೆಗಳನ್ನು ಕೊಡ್ತಾ ಭಾಷಣಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಐವತ್ತಾರು ಲಕ್ಷ ಜನರಿಗೆ ಅವರು ಕೊಡುವ ಸಂಬಳ ಎಷ್ಟು ಅಂದರೆ, ಬಿಸಿಯೂಟದವರಿಗೆ ಕೇವಲ ಆರುನೂರು ರೂಪಾಯಿ ಕೊಡ್ತಾರೆ, ಆಶಾದವರಿಗೆ ಎರಡು ಸಾವಿರ ಕೊಡ್ತಾರೆ, ಅಂಗನವಾಡಿ ವರ್ಕರ್ಗೆ ಎರಡು ಸಾವಿರದ ಏಳ್ನೂರು, ಎಲ್ಪರ್ಗೆ ಕೇವಲ ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಾರೆ. ಇಷ್ಟನ್ನು ಕೊಟ್ಬಿಟ್ಟು ಮಹಿಳೆಯರು ಉದ್ಧಾರ ಆಗಬೇಕು ಅಂತಕ್ಕಂಥ ಇವರ ಬೊಗಳೆ ಭಾಷಣ ಏನಿದೆ, ಇದನ್ನು ವಿರೋಧಿಸಿ ನಾವು ಇಡೀ ದೇಶದಲ್ಲಿ ಅಂಗನವಾಡಿ ಬಿಸಿಯೂಟ ಮತ್ತು ಆಶಾದವರು ಹೋರಾಟಗಳನ್ನು ನಡೆಸ್ತಾ ಇದ್ದೀವಿ ಮತ್ತು ಕೇಂದ್ರ ಸರ್ಕಾರದ ಕೇಂದ್ರ ಸಚಿವರ ಮನೆ ಮುಂದೆ ಈ ಹೋರಾಟಗಳನ್ನ ನಡೆಸ್ತಾ ಇದ್ದೀವಿ. ಕೇಂದ್ರ ಸಚಿವರು ಈಗ ಪ್ರಹ್ಲಾದ್ ಜೋಶಿ ಅವರ ಮನೆ ಮುಂದೆ ಹುಬ್ಳಿಯಲ್ಲಿ ನಡೀತಾ ಇದೆ, ಎಚ್ ಡಿ ಕುಮಾರಸ್ವಾಮಿ ಅವರ ಕಚೇರಿ ಮುಂದೆ ಮಂಡ್ಯದಲ್ಲಿ ನಡೀತಾ ಇದೆ, ಹಾಗೇನೆ ತುಮಕೂರಲ್ಲಿ ಸೋಮಣ್ಣ ಅವರ ಮನೆ ಇದು ಕಚೇರಿ ಮುಂದೆ ಅಲ್ಲಿ ಕೂಡ ನಡೀತಾ ಇದೆ. ನಾವಿಲ್ಲಿ ಶೋಭಾ ಕರಂದ್ಲಾಜೆ ಅವ್ರ ಮನೆಗೆ ಬಿಡಲ್ಲ ಅಂತೇಳಿ ಫ್ರೀಡಂ ಪಾರ್ಕಲ್ಲಿ ಮಾಡ್ತಾ ಇದ್ದೀವಿ. ಸೊ ಈಗಲಾದರೂ ಕೂಡ ಕೇಂದ್ರ ಸರ್ಕಾರ ಕೂಡಲೇ ನಮ್ಮ ಹತ್ರ ಮಾತುಕತೆಯನ್ನು ನಡೆಸಬೇಕು ಮತ್ತು ಒಂದು ಜಂಟಿ ನಿಯೋಗವನ್ನು ಕೇಂದ್ರಕ್ಕೆ ತಗೊಂಡೋಗ್ಬೇಕು. ಎರಡು ಸಾವಿರ ಇಪ್ಪತ್ತಾರು ಬಜೆಟಲ್ಲಿ ನಾವಿಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ಸ್ವಲ್ಪ ಆದರೂ ಅವರು ಕನ್ಸಿಡರ್ ಮಾಡಬೇಕು ಅನ್ನೋದನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೊಂದು ಕಡೆಯಲ್ಲಿ ಕೇಂದ್ರ ಸರ್ಕಾರ ನಾಲ್ಕು ಲೇಬರ್ ಕೋಡ್ಸನ್ನು ತಂದಿದೆ. ಆ ಲೇಬರ್ ಕೋಡ್ಗಳು ದೊಡ್ಡ ಪ್ರಚಾರ ಪಡ್ಕೊಂಡಿದ್ದಾವೆ. ಎಲ್ಲರಿಗೂ E S I, P F ಮತ್ತು ಗ್ರ್ಯಾಚ್ಯುಟಿ ಕೊಡ್ತಾ ಇದ್ದೀವಿ, ನೇಮಕಾತಿ ಪತ್ರ ಕೊಡ್ತಾ ಇದ್ದೀವಿ ಅಂತ ನಾವು ಕೇಂದ್ರ ಸರ್ಕಾರನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ಐವತ್ತಾರು ಲಕ್ಷ ಜನ ಹೆಣ್ಮಕ್ಳಿಗೆ ಯಾವ ಯಾಕೆ ಇ ಎಸ್ ಐ ಕೊಡಲಿಲ್ಲ, ಯಾಕೆ ಪಿ ಎಫ್ ಕೊಡಲಿಲ್ಲ, ಯಾಕೆ ನೇಮಕಾತಿ ಪತ್ರ ಕೊಡಲಿಲ್ಲ, ಯಾಕೆ ಗ್ರ್ಯಾಚ್ಯುಟಿಯನ್ನು ಇವ್ರಿಗೆ ಅನ್ವಯಿಸಿಲ್ಲ ಅಂತ. ಸೊ ಅಂದರೆ ನಾವು ಕಾರ್ಮಿಕರಲ್ವಾ, ನಾವು ಮಾಡ್ತಾ ಇರುವಂಥ ಕೆಲಸ ಆಹಾರ, ಆರೋಗ್ಯ, ಶಿಕ್ಷಣ, ಈ ಮೂರಲ್ಲಿ ನಾವು ಕೆಲಸ ನಿಲ್ಲಿಸಿದ್ರೆ ನೀವಿವತ್ತು ಭಾರತ ಸರ್ಕಾರ ಎಷ್ಟು ಅವಮಾನಗಳನ್ನು ನೀವು ಪಡಬೇಕು ಅನ್ನುವಂಥದ್ದನ್ನು ಸರ್ಕಾರ ಇವತ್ತು ನೆನಪಿಸ್ಕೋಬೇಕು ಅನ್ನೋದನ್ನು ನಾವು ಹೇಳ್ತಾ ಇದ್ದೀವಿ. ಮತ್ತು ಇವು ಇನ್ನೊಂದು ಕಡೆಯಲ್ಲಿ ಅಂಗನವಾಡಿಯವರಿಗೆ ಎಫ್ ಆರ್ ಎಸ್ ಅಂತ ಹೇಳಿ ತಂದಿದ್ದಾರೆ.
ಅದನ್ನು ರದ್ದು ಮಾಡಬೇಕು. ಆಮೇಲೆ ಎಲೆಕ್ಷನ್ ಕೆಲಸಗಳಿಗೆ ಅವರನ್ನು ಉಪಯೋಗಿಸಬಾರ್ದು ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಆಶಾ ನೌಕರಿಗೆ ಇನ್ಸೆಂಟಿವ್ ಸ್ಟಾಪ್ ಮಾಡಿ ಒಂದು ಫಿಕ್ಸ್ಡ್ ಪೇಮೆಂಟನ್ನು ಕೊಡಬೇಕು ಅನ್ನುವಂಥದ್ದು. ಮತ್ತು ಬಿಸಿಯೂಟದವರಿಗೆ ಬರೀ ಏಯ್ಟ್ ಮಂತ್ ಅಷ್ಟೇ ಸ್ಯಾಲ್ರಿ ಕೊಡೋದು, ಅವರಿಗೆ ಟ್ವೆಲ್ ಮಂತ್ ಸ್ಯಾಲ್ರಿಯನ್ನು ಕೊಡಬೇಕು ಅನ್ನುವಂಥ ಹಲವು ಡಿಮ್ಯಾಂಡ್ಗಳನ್ನ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಮತ್ತು ನಾವು ಈ ಹೋರಾಟದಲ್ಲಿ ಎರಡು ಹೊಸ ಬೇಡಿಕೆಗಳನ್ನು ಇವತ್ತು ನಾವು ಹೇಳಿದ್ದೇವೆ. ಏನಂದರೆ, ಈ ಐವತ್ತಾರು ಲಕ್ಷ ಜನ ಹೆಣ್ಣುಮಕ್ಕಳ ಸಂಬಂಧಪಟ್ಟಾಗೆ ಒಂದು ಸ್ಪೆಷಲ್ ಪೇ ಕಮಿಷನನ್ನು ನೀವು ನೇಮಕ ಮಾಡಬೇಕು. ಸೊ ಮತ್ತು ಅದರ ಮುಖಾಂತರ ಚರ್ಚೆ ಮಾಡಿ ಇವರಿಗೆ ಫೆಸಿಲಿಟೀಸನ್ನು ಕೊಡಬೇಕು ಅನ್ನೋದೊಂದು. ಎರಡನೆಯದು, ಇನ್ಹೆರಿಟೆನ್ಸ್ ಟ್ಯಾಕ್ಸನ್ನು ನೂರು ಕೋಟಿ ಮೇಲೆ ಯಾರು ಒಡೆಯರಿದ್ದಾರೆ ಅವರಿಗೆ ಇದು ಪಿತ್ರಾರ್ಜಿತ ಆಸ್ತಿ ತೆರಿಗೆಯನ್ನು ಹಾಕಬೇಕು. ಅದಕ್ಕೆ ಆದಾಗ ಇವತ್ತು ನಮ್ಮ ಆರ್ಥಿಕ ತಜ್ಞರು ಒಂದು ಕ್ಯಾಲ್ಕುಲೇಷನ್ ಮಾಡಿದ್ದಾರೆ. ಸುಮಾರು ಹದಿನಾಲ್ಕೂವರೆ ಲಕ್ಷ ಕೋಟಿ ಒಂದು ವರ್ಷಕ್ಕೆ ಆ ರೀತಿಯ ಇನ್ಹೆರಿಟೆನ್ಸ್ ಟ್ಯಾಕ್ಸನ್ನು ಹಾಕಿದ್ರೆ ಬರುತ್ತೆ ಅಂತ. ಆ ಹದಿನಾಲ್ಕೂವರೆ ಲಕ್ಷ ಕೋಟಿಯಲ್ಲಿ ಈ ಐವತ್ತಾರು ಲಕ್ಷ ಜನ ಹೆಣ್ಣುಮಕ್ಕಳಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಸಂಬಳದ ರೀತಿಯಲ್ಲಿ ಕೊಡ್ಬೋದು. ಮತ್ತು ಈ ಸ್ಕೀಮ್ಗಳನ್ನು ಕೂಡ ಕಾಯಂ ಮಾಡ್ಲಿಕ್ಕೆ ಅವಕಾಶ ಇದೆ. ಆ ರೀತಿಯ ಪ್ರಯತ್ನವನ್ನ ಭಾರತ ಸರ್ಕಾರ ಮಾಡಬೇಕು ಅನ್ನೋದನ್ನ ಒತ್ತಾಯ ಮಾಡಲಿಕ್ಕೆ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೇವೆ.
ನಮ್ಮ ಭಾರತದ ಸಂವಿಧಾನದಲ್ಲಿ ಆರ್ಟಿಕಲ್ ಹದಿನೈದು ಮತ್ತು ಹದಿನಾರನೇ ಪ್ರಕಾರ ಏನದಂದ್ರೆ ಸರ್ವರಿಗೂ ಸಮಪಾಲು ಮತ್ತು ಸರ್ವರಿಗೂ ಸಮಬಾಳುವಂಥದ. ಆದರೆ ನಮಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ಮಾಡ್ಲಿಕತ್ತವ, ಕಡೆಗಣಿಸ್ಲಿಕತ್ತವ. ನಮಗೆ ದುಡಿಸ್ಕೋತಾರ, ದುಡಿಮೆಗೆ ತಕ್ಕಂಥದ್ದು ಏನು ಕೊಡ್ತಾ ಇಲ್ಲ, ಗೌರವ ಧನವನ್ನು ಕೊಡ್ತಾ ಇಲ್ಲ, ಗೌರವಧನ ನಮಗೆ ಹೆಚ್ಚು ಮಾಡ್ತಾ ಇಲ್ಲ. ನಮ್ಮ I C D S ಒಂದು ಯೋಜನೆ ಪ್ರಾರಂಭವಾಗಿ ಐವತ್ತು ವರ್ಷಗಳ ಒಂದು ಸುವರ್ಣ ಮಹೋತ್ಸವ ಕೂಡ ನಾವು ಆಚರಣೆ ಮಾಡಿದ್ದೀವಿ. ಈ ಆಚರಣೆ ಆದರೂ ಕೂಡ ನಾವು ಒಂದು ಒಂದು ವರ್ಷಕ್ಕೆ ಒಂದೊಂದು ಸಾವಿರ ರೂಪಾಯಿನೂ ಮಾಡಿದ್ರೆ ಈವರೆಗೆ ನಮ್ಗೆ ಐವತ್ತು ಸಾವಿರ ರೂಪಾಯಿ ಗೌರವಧನ ಇರಬೇಕಾಗಿತ್ತು. ಆದ್ರೆ ಅದ್ರದ್ದು ಅರ್ಧ ಭಾಗ ಇಪ್ಪತ್ತೈದು ಸಾವಿರ ಮತ್ತು ಅದ್ರ ಬ ಅರ್ಧ ಭಾಗ ಹನ್ನೆರಡೂವರೆ ಸಾವಿರ ಕೂಡ ನಮ್ಮ ಗೌರವಧನ ಇಲ್ಲ. ಹಾಗಾಗಿ ಸಂವಿಧಾನದ ಒಂದು ಸಮಪಾಲು ಸಮಬಾಳು ಅನ್ನೋ ಒಂದು ನೀತಿಯನ್ನು ಸರ್ಕಾರಗಳು ಎತ್ತಿ ಹಿಡಿದೇನೆ ನಮ್ಮನ್ನು ದುಡಿಸ್ಕೊಳ್ತಾ ಇರೋದು ಇದು ಅಪರಾಧ. ನಾವು ಈ ಅನಿರ್ದಿಷ್ಟ ಅವಧಿಯನ್ನು ಹತ್ತು ದಿನಗಳವರೆಗೆ ಮುಂದೂಡ್ತಾ ಇದ್ದೀವಿ. ಸರ್ಕಾರ ಈ ಕೂಡಲೇ ನಮ್ಮ ಒಂದು ಕರೆಗಳಿಗೆ ಸ್ಪಂದಿಸಿ ನಮ್ಮ ಗೌರವಧನದ ಜೊತೆ ಜೊತೆಗೇನೆ ಅಂಗನವಾಡಿ ಕೇಂದ್ರಗಳು ಮೇಲ್ದರ್ಜೆಗೆ ಏರಿಸೋದಂದರೆ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಕೂಡ L K G U K G ಆಗಬೇಕು. ಹಾಗೂ ಸ್ವತಃ ಕಟ್ಟಡಕ್ಕಾಗಿ ಕಟ್ಟಡ ಸ್ಯಾಂಕ್ಷನ್ ಆದಮೇಲೆ ಅಂಗನವಾಡಿಯನ್ನು ಪ್ರಾರಂಭ ಮಾಡಬೇಕು. ಆಮೇಲೆ ಕ ಅಂಗನವಾಡಿಗಳಿಗೆ ಬಾಡಿಗೆ ಬಿಲ್ಲು, ಮೊಟ್ಟೆ ಬಿಲ್ಲು ಮುಂಗಡವಾಗಿ ಸರ್ಕಾರದವರು ಕೇಂದ್ರಗಳಿಗೆ ಕೊಡಬೇಕು. ಕೊಡದೇನೆ ಮತ್ತು F R S T H R ಹಾಕೋದು ನಮಗೆ ದೊಡ್ಡ ತಲೆನೋವು. ಅಂದ್ರೆ ಎಫ್ ಆರ್ ಎಸ್ಸು ಪ್ರತಿಯೊಂದು ಫಲಾನುಭವಿ ಮನೆಗೆ ಹೋಗಿ ಅವರ ಫೇಸ್ ಕ್ಯಾಪ್ಚರ್ ಮಾಡಬೇಕು ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಆಗಲಿ ನಗರ ಭಾಗದಲ್ಲಿ ಆಗಲಿ ತುಂಬ ಕಷ್ಟ ಆಗ್ಲಿಕ್ಕತ್ತದೆ. ಯಾಕಂದ್ರೆ ಪ್ರತಿಯೊಂದು ಫಲಾನುಭವಿಗಳು ಮನೆಯಲ್ಲಿ ಇರಂಗಿಲ್ಲ, ಅವ್ರವ್ರ ಕೆಲ್ಸಕ್ಕೆ ನಿಮಿತ್ತವಾಗಿ ಕೆಲ್ಸಕ್ಕೆ ಹೋಗಿರ್ತಾರೆ. ಹಾಗಾಗಿ ಒ ಟಿ ಪಿ ಹೇಳೋದಾಗಲಿ ಕೆಲವೊಂದು ಎಷ್ಟೋ ಉದಾಹರಣೆಗಳದಾವೆ ನಮ್ಮ ಶಿಕ್ಷ.
ಶಿಕ್ಷಕಿಯರೇ ಫಲಾನುಭವಿಗಳಿಗೆ ಫೋನ್ ರೀಚಾರ್ಜ್ ಮಾಡಿಸಿ ಒ ಟಿ ಪಿ ತೊಗೊಂಡೀವಿ. ಆ ಒಂದು ಉದಾಹರಣೆಗಳು ಕೂಡ ನಮ್ಮ ಅಂಗನವಾಡಿ ಶಿಕ್ಷಕಿಯರೇ ಅದಾವ.